ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಆದ್ಯ ಕನ್ನಡ ಲಾಗ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಮ್ಮನೆ ಡ್ರೆಸ್ಸಿಂಗ್ ಮಿರರನ್ನು ಹೇಗೆ ನಾನು ಆರ್ಗನೈಸ್ ಮಾಡಿದ್ದೀನಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಬನ್ನಿ ತೋರಿಸ್ತೀನಿ ಯಾವ ಥರ ನಮ್ಮ ಮನೆಯ ಡ್ರೆಸ್ಸಿಂಗ್ ಮಿರರನ್ನು ನಾನು ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅಂತ. ಇವಾಗ ನೋಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದರಲ್ಲಿ ನೋಡಿ, ನಾನು ನಮ್ಮ ಆದ್ಯಂದು ಇದು ಪೇಂಟ್ ಬಾಕ್ಸು. ಇದರಲ್ಲಿ ನಮ್ಮ ಆದ್ಯನ್ ಇದೆಲ್ಲ ನಾನು ಜ್ಯುವೆಲರಿ, ಅದಕ್ಕೋಸ್ಕರನೇ ಒಂದು ವ್ಲಾಗ್ ಮಾಡ್ತೀನಿ ಫ್ರೆಂಡ್ಸ್. ಜ್ಯುವೆಲರಿ ಏನೇನಿದೆ ಅಂತ ಆವಾಗ ತೋರಿಸ್ತೀನಿ. ಇದೆಲ್ಲ ಇದೆಲ್ಲ ನಮ್ಮ ಆದ್ಯನ ಬಳೆ, ಇದನ್ನೆಲ್ಲ ಇದರೊಳಗಡೆ ಹಾಕಿಟ್ಟಿದ್ದೀನಿ. ಜ್ಯುವೆಲರಿಗೊಂತಾನೆ ಎಷ್ಟು ಜ್ಯುವೆಲರಿ ಇದೆ ಅದಕ್ಕೋಸ್ಕರನೇ ಒಂದು ವ್ಲಾಗ್ ಮಾಡ್ತೀನಿ, ಆವಾಗ ತೋರಿಸ್ತೀನಿ. ಹಾಗೆಯೇ ಇದು ಬಂದು ಫುಡ್ ಕಲರ್, ನಾನು ಕೇಕೆಲ್ಲ ಮಾಡ್ತಾ ಇರ್ತೀನಲ್ಲ, ಸೊ ಅದಕ್ಕೋಸ್ಕರ ತೊಗೊಂಡು ಬಂದಿದ್ದು. ಇದನ್ನ ಇಲ್ಲಿ ಇಟ್ಕೊಂಡಿದ್ದೀನಿ. ನಂಗೆ ಪೇಂಟ್ ಮಾಡೋದಂದರೆ ತುಂಬಾ ಇಷ್ಟ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಪೇಂಟ್ ಬಾಕ್ಸನ್ನು, ಫ್ಯಾಬ್ರಿಕ್ ಪ್ಲೇನ್ ಪೇಂಟ್ ಇದು ಅಂತ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಸ್ಟಿಕ್ಕರ್ ಪ್ಯಾಕೆಟ್ ಎಲ್ಲ ಇಲ್ಲಿದೆ. ಸ್ಟಿಕ್ಕರ್ ಪೇಂಟ್ ನೋಡಿ ಇಲ್ಲಿ ಎರಡಿದೆ. ಹಾಗೆ ನಾನು ಯೂಸ್ ಮಾಡೋದು ಪಾಂಡ್ಸ್ ಇಲ್ಲಿಟ್ಟಿದ್ದೀನಿ. ಆಮೇಲೆ ಆದ್ಯನಿಗೆ ಹಿಮಾಲಯ ಪೌಡರ್, ನೆಕ್ಸ್ಟ್ ಅವಳದು ಕ್ರೀಮ್ ಕ್ರೀಮೆಲ್ಲ ಇಲ್ಲಿಟ್ಟಿದ್ದೀನಿ. ಎಲ್ಲ ಹಿಮಾಲಯ ಪ್ರಾಡಕ್ಟ್ ಯೂಸ್ ಮಾಡ್ತೀವಿ. ನನ್ನ ಬಾಡಿ ಲೋಷನ್ ಆಗಿರ್ಬೋದು, ಮಾಯ್ಶ್ಚರು, ವ್ಯಾಸ್ಲಿನ್. ಹಾಗೆಯೇ ಇದು ಎವರ್ ಯೂತ್ ಫೇಸ್ ಮಾಸ್ಕ್, ಇದು ಇದನ್ನ ಇಲ್ಲಿಟ್ಟಿದ್ದೀನಿ. ನೆಕ್ಸ್ಟ್ ಇದು ಬಂದು ಗ್ಲಿಸರಿನ್, ಇದೆಲ್ಲ ಆದ್ಯಂದು ಇಲ್ಲಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಹೀಗಿದೆ, ಓಕೆನಾ. ನೆಕ್ಸ್ಟ್ ನೋಡಿ, ಈ ಥರ ಬಳೆಗಳು ನಾನೇನು ಇವಾಗ ಯೂಸ್ ಮಾಡಲ್ಲ, ಮದುವೆಗಿಂತ ಮುಂಚೆ ತೊಗೊಂಡಿದ್ದಿದೆಲ್ಲ. ಇವಾಗ ನಾನು ಗಾಜಿನ ಬಳೆ ಯೂಸ್ ನೋಡಿ, ಗಾಜಿನ ಬಳೆ ಯೂಸ್ ಮಾಡ್ತೀನಲ್ಲ, ಹಾಗಾಗಿ ಇದು ಯಾವುದು ನಾನು ಯೂಸ್ ಮಾಡಲ್ಲ. ಆದರೂ ಸುಮ್ಮನೆ ಇರಲಿ ಅಂತ ಆದ್ಯ ದೊಡ್ಡದಾದ್ಮೇಲಾದರೂ ಆಗುತ್ತಲ್ಲ ಅಂತ ಇಟ್ಕೊಂಡಿದ್ದೀನಿ.
ಇಲ್ಲಿ ಬಳೆ ಸ್ಟ್ಯಾಂಡ್ ಇರಲಿಲ್ಲ, ಅದಕ್ಕೋಸ್ಕರ ನಾನೇ ಒಂದು ಮಾಡ್ಕೊಂಡಿರೋದು ಈ ಥರ. ನೋಡಿ ಇಲ್ಲಿ ಇದೆಲ್ಲ ಆನ್ಲೈನಲ್ಲಿ ಸಿಗುತ್ತೆ, ಹುಕ್ಕೆಲ್ಲ ಹಾಕಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ಆದ್ಯನ ಫೋಟೋ ಹಾಕಿದ್ದೀನಿ, ಆದ್ಯ ಹಾಗೆ ನಮ್ಮ ಎಂಗೇಜ್ಮೆಂಟ್ ಫೋಟೋಸ್. ಇದು ನೋಡಿ, ಇದು ಒಂದು ಲೆವೆನ್ ಇಯರ್ಸ್ ಆಯ್ತೇನೋ ಈ ಫೋಟೋ, ಲೆವೆನ್ ಇಯರ್ಸ್ ಹಿಂದಿನ ಫೋಟೋ ಇದು. ನಮ್ಮ ಅಕ್ಕನ ಮದುವೆ ಆಗಿತ್ತು, ಲೆವೆನ್ ಅಲ್ಲ ಒಂದು ಏಯ್ಟ್ ಇಯರ್ಸ್ ಬ್ಯಾಕ್ ಫೋಟೋ. ನಮ್ಮ ಅಕ್ಕ ಮದುವೆ ಆದಾಗ ಸ್ಟಾರ್ಟಿಂಗು ಬೆಂಗಳೂರಿಗೆ ಬಂದಾಗ ತೆಗ್ಸಿರೋದು ಇದು. ನೋಡಿ ನಮ್ಮ ಚಿಕ್ಕಮ್ಮನ ಮಗ, ಹಾಗೆಯೇ ನಾನು, ನಮ್ಮ ಚಿಕ್ಕಮ್ಮ, ಇವ್ರಿಗಿಬ್ಬರು ಗಂಡು ಮಕ್ಕಳು. ಇಲ್ಲೊಬ್ಬನಿದೆ ನೋಡಿ ಇವನು, ನಮ್ಮ ಅಕ್ಕ, ಹಾಗೆ ನಮ್ಮಮ್ಮ, ಅಮ್ಮ, ನಮ್ಮ ಅಜ್ಜಿ ಮತ್ತು ನಮ್ಮ ಭಾವ. ಹೈಕೋರ್ಟ್ ಮುಂದೆ ತೆಗ್ಸಿರೋ ಫೋಟೋ ಇಲ್ಲೇ ಇಟ್ಕೊಂಡಿದ್ದೀನಿ ನೆನಪಿಗೋಸ್ಕರ. ಹಾಗೆಯೇ ಇದರಲ್ಲೂ ಅಷ್ಟೇ ಸ್ವಲ್ಪ ಜ್ಯುವೆಲರಿಯಲ್ಲಿ ಇದರಲ್ಲಿ ಇಟ್ಕೊಂಡಿದ್ದೀನಿ. ಎಲ್ಲ ತೋರಿಸ್ತೀನಿ, ಅದಕ್ಕೋಸ್ಕರ ಸಪ್ರೇಟ್ ಲಾಗ್ ಮಾಡ್ತೀನಿ ಫ್ರೆಂಡ್ಸ್ ನಾನು, ಓಕೆನಾ? ಜಸ್ಟ್ ಮೇಲ್ಮೇಲೆ ತೋರಿಸ್ತೀನಿ ಅಷ್ಟೇ. ಇಲ್ಲಿ ನೈಲ್ ಪಾಲಿಷ್ ಜಾ ತುಂಬ ಕಲೆಕ್ಷನ್ಸ್ ಎಲ್ಲ ಇಲ್ಲ ಫ್ರೆಂಡ್ಸ್, ಯಾಕಂದರೆ ಮದುವೆಗಿಂತ ಮುಂಚೆನೇ ತುಂಬಾ ನಾನು ಅವಾಗ ನೈಲಿತ್ತು, ತುಂಬ ಉದ್ದುದ್ದ ನೈಲಿತ್ತು, ಆವಾಗೆಲ್ಲ ತುಂಬಾ ನೈಲ್ ಪಾಲಿಶ್ ಎಲ್ಲ ಯೂಸ್ ಮಾಡ್ತಿದ್ದೆ. ಇವಾಗ ಸದ್ಯಕ್ಕೆ ಇಷ್ಟೇ ಇರೋದು. ನೋಡಿ ಇಲ್ಲೆಲ್ಲ ನನ್ನ ಜ್ಯುವೆಲರಿ ಇದೆ, ಆದ್ಯನ ಬಳೆಯಲ್ಲಿ ಇಟ್ಟಿದ್ದೀನಿ, ಓಕೆನಾ? ಇಷ್ಟೇ. ನೆಕ್ಸ್ಟ್ ಈ ಇದಕ್ಕೆ ಬಂದರೆ ಇವಾಗ ಇಲ್ಲಿ ನಾನು ನನ್ನ ಇಯರಿಂಗ್ಸ್ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ, ಈ ಥರ ಮಾಡಿ ಹಾಕಿದ್ದೀನಿ ಇಟ್ಕೊಂಡಿದ್ದೀನಿ, ನಾನೇ ಮಾಡಿರೋದು ಈ ಥರ ನೋಡ್ತಾ ಇರ್ಬೋದು. ಇಲ್ಲಿ ಸೆಲ್ಲೋ ಟೇಪ್ ಹಾಕ್ಬಿಟ್ಟು ನಾನೇ ಮಾಡ್ಕೊಂಡಿದ್ದೀನಿ ನೋಡಿ. ಇಯರಿಂಗ್ಸ್ ಎಲ್ಲ ಇನ್ನೂ ಇದೆ ಎಲ್ಲ ಒಳಗಡೆ, ಸದ್ಯಕ್ಕೆ ಇಷ್ಟು ಇಲ್ಲಿ ಇಟ್ಟಿದ್ದೀನಿ. ಏನಾದರೂ ಅರ್ಜೆಂಟಲ್ಲಿ ಹೋಗುವಾಗ ಬೇಗನೆ ಸಿಕ್ಬಿಡತ್ತಲ್ವ, ಅದಕ್ಕೋಸ್ಕರ ಈ ಥರ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಹಾಗೆ ಇಲ್ಲಿ ಬಂದರೆ ಇದು ಅಲೋವೆರಾ ಜೆಲ್ ಯೂಸ್ ಮಾಡ್ತೀನಿ. ಏನಾದರೂ ಸ್ಕಿನ್ ಕೇರ್ ರೊಟೀನ್ ಮಾಡುವಾಗ ಅಲೋವೆರಾ ಜೆಲ್ಲನ್ನು ಯೂಸ್ ಮಾಡ್ತೀನಿ. ನೆಕ್ಸ್ಟು ಇಲ್ಲಿ ನೋಡಿ ಇದೆಲ್ಲ ಆವಾಗ ತೊಗೊಂಡಿದ್ದು. ನೆಕ್ಸ್ಟ್ ಇದಿದೆ, ಟೂ ಕಲರ್ ಇದೆ ಇದರಲ್ಲಿ, ಬ್ರೌನ್ ಮತ್ತು ಬ್ಲ್ಯಾಕ್ ಕಲರ್. ತುಂಬ ಚೆನ್ನಾಗಿದೆ. ನಮ್ಮ ಆದ್ಯನ ಐಬ್ರೋಗೆ ತು ಇದನ್ನೇ ಯೂಸ್ ಮಾಡ್ತೀನಿ ನಾನು. ಇದೆಲ್ಲ ಮೀಶೋದಲ್ಲೇ ಬೈ ಮಾಡಿರೋದು, ತುಂಬಾ ಚೆನ್ನಾಗಿದೆ, ಲಾಂಗ್ ಲಾಸ್ಟಿಂಗ್ ಇದು. ಇದೆಲ್ಲ ನೋಡಿ ನಮ್ಮ ಆದ್ಯ ನೋಡಿ ಎಲ್ಲ ಹಾಳು ಮಾಡಿಬಿಟ್ಟಿದ್ದಾಳೆ ಇಲ್ಲಿ ನೋಡಿ. ಅಷ್ಟು ಅವಳ ಕೈ ಸಿಕ್ಕಿಬಿಟ್ರೆ ಮುಗ್ದೇ ಹೋಯ್ತು ಅದ್ರ ಕತೆ. ಇಟ್ಟಿದ್ದೀನಿ ಎರಡು ಅಷ್ಟೇ. ನೀವೆಲ್ಲ ಹಿಮಾಲಯ ಅಲೋವೆರಾ ಜೆಲ್. ಹಾಗೆಯೇ ಇದ್ರಲ್ಲಿ ಬಂದರೆ ಇದು ಆದ್ಯನ ರಬ್ಬರ್ ಬ್ಯಾಂಡ್. ನೆಕ್ಸ್ಟು ನನ್ನ ವಾಚು.
ಇದೊಂದು ವಾಚ್ ಇದೆ. ವಾಚು ಹಾಕಲ್ಲ, ಏನೂ ಇಲ್ಲ, ಜಸ್ಟ್ ಇರಲಿ ಅಂತ ಇಟ್ಕೊಂಡಿರೋದು ಅಷ್ಟೆ. ನಾ ಕೈ ಗಾಜಿನ ಬಳೆ ಹಾಕೋದ್ರಿಂದ ಎರಡು ಕೈಗೂ ನಾನು ಏನು ವಾಚು ಕಟ್ಟಲ್ಲ. ಹಾಗೆ ನೋಡಿ ಫ್ರೆಂಡ್ಸ್, ಇಲ್ಲಿಗೆ ಬಂದರೆ ನೀವು ಇಲ್ಲಿ ನಂದು ಕರ್ಲರ್ ಮತ್ತು ಸ್ಟ್ರೈಟ್ನರ್ ಎರಡು ಟೂ ಇನ್ ಒನ್ ಇದು ಇದು ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಇದು ಮುಲ್ತಾನ್ ಮಿಟ್ಟಿ ಪೌಡ್ರ್ ಇಲ್ಲಿ ಇಟ್ಟಿದ್ದೀನಿ. ಇದು ನೋಡಿ, ಕೊರೋನಾ ಟೈಮ್ನಲ್ಲಿ ನಾನೇ ಮಾಡ್ಕೊಂಡಿರೋದು ಈ ಥರದ್ದು. ಯಾಕಂದರೆ ಆವಾಗ ನಾವು ಔಟ್ಸೈಡ್ ಹೋಗೋ ಹಾಗೆ ಇರಲಿಲ್ಲ. ಕೊರೋನಾ ಟೈಮಲ್ಲಿ ನಾನು ಮದುವೆ ಆಗಿದ್ದರಿಂದ ನಮ್ಗೆ ಔಟ್ಸೈಡೆಲ್ಲ ಹೋಗ್ಲಿಕ್ಕೆ ಆಗ್ತಿಲ್ಲ. ಅದಕ್ಕೋಸ್ಕರ ಇದನ್ನು ಮದುವೆ ಟೈಮ್ನಲ್ಲಿ ನಾನೇ ಮಾಡ್ಕೊಂಡಿದ್ದೆ. ಆಮೇಲೆ ಚಶ್ಮಾ ಇದೆ, ಇದನ್ನ ಇಲ್ಲಿ ಹಾಕಿದ್ದೀನಿ. ಇನ್ನೂ ನಾಲ್ಕಿತ್ತು, ನಮ್ಮ ಆದ್ಯ ಎಲ್ಲನೂ ಮುರಿದು ತೆಗೆದುಬಿಟ್ಟಿದ್ದಾಳೆ ನೋಡಿ. ಇದು ಇದು ಆರ್ಟಿಫಿಷಿಯಲ್ ಆರ್ಕಿಡ್ ಫ್ಲವರ್, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದನ್ನು ಮೀಶೋದಿಂದನೇ ಬೈ ಮಾಡಿದ್ದು. ಎಲ್ಲಾದರೂ ಫಂಕ್ಷನ್ ಇದ್ದಾಗ ಸ್ಯಾರಿ ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಲುಕ್ ಕೊಡುತ್ತೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಈ ಥರ ಇದೆ ನೋಡಿ, ಈ ಥರ ಇದೆ. ಈ ಥರ ಇದು ಮುಡಿ ಹಾಕ್ಬಿಟ್ಟು ನೀವು ಹೀಗೆ ಹಾಕೋಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಒಂದಿನ ನನ್ನ ಲಾಗಲ್ಲಿ ಹಾಕ್ಕೊಂಡು ತೋರಿಸ್ತೀನಿ ಯಾವ ಥರ ಅಂತ, ಓಕೆನಾ. ಆಮೇಲೆ ಇದು ಬಂದರೆ ಇಲ್ಲಿ ಆರ್ಟಿಫಿಷಿಯಲ್ ಹೇರ್ ಇದೆ. ಇದೆಲ್ಲ ಮದುವೆಗಿಂತ ಮುಂಚೆನೇ ತೊಗೊಂಡಿರೋದು. ಉದ್ದ ಇದೆ, ಲಾಂಗ್ ಆಗಿರೋ ಹೇರ್ ಈ ಥರ ಹಾಕೋದು ಇಲ್ಲಿ ಇದು, ಓಕೆನಾ. ಆಮೇಲೆ ಇದು ಬಂದರೆ ಕೆಮೈಯವ್ರದ್ದು ಹೇರ್ ಸ್ಟ್ರೈಟ್ನರ್ ಇದು. ಇದು ತುಂಬ ಚೆನ್ನಾಗಿದೆ ಪ್ರಾಡಕ್ಟ್. ಇದನ್ನು ನಾನು ಮೀಶೋದಲ್ಲೇ ಬೈ ಮಾಡಿದ್ದು. ನಾನು ಫೈವ್ ಹಂಡ್ರೆಡ್ ಸಮಥಿಂಗ್ ಕೊಟ್ಟಿದ್ದೆ ಅನಿಸುತ್ತೆ. ಇದು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು. ಇದು ನನ್ನ ಇದಾಗಿತ್ತು. ಮತ್ತು ಇಲ್ಲಿಗೆ ಬಂದರೆ ನಾನು ಹೇಳಿದ್ನಲ್ಲ ಒಂದು ಸರಿ ಆ್ಯಕ್ನೆ ಸ್ಟಾರ್ ಬಗ್ಗೆ, ಇದು ಪಿಂಪಲ್ಸ್ಗೆ ಒಂದು ಒಳ್ಳೆ ಜೆಲ್ ಅಂತಲೇ ಹೇಳ್ಬೋದು. ಹಾಗೆಯೇ ಇದು ನನ್ನ ಮಗಳದು ವಿಕ್ಸು ಬೇಬಿ ರಬ್ ಇಲ್ಲಿಟ್ಟಿದ್ದೀನಿ. ಹಾಗೆ ಒಡಮಾಸನ್ ಇಲ್ಲಿಟ್ಕೊಂಡಿದ್ದೀನಿ. ಮತ್ತು ಇದು ಲೈಸ್ಗೆ ತುಂಬಾ ಒಳ್ಳೆ ಶಾಂಪು ಅಂತಲೇ ಹೇಳ್ಬೋದು. ಹಾಗೆ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಆಲ್ ಔಟ್ ಇಲ್ಲಿದೆ. ಇಲ್ಲೊಂದು ಚಿಕ್ಕದಾಗಿರೋ ಒಂದು ಮನಿ ಪ್ಲಾಂಟ್ ಇದೆ ಫ್ರೆಂಡ್ಸ್, ಇಲ್ಲಿಟ್ಟಿದ್ದೀನಿ.
ಮತ್ತು ಈ ಕಡೆ ಸೈಡ್ ಬಂದರೆ ಪರ್ಫ್ಯೂಮ್ ಆಗಿರ್ಬೋದು, ಇಲ್ಲೂ ಇದೇ ಥರ ಇಟ್ಟಿದ್ದೀನಿ. ಇಲ್ಲಿ ರೂಮ್ಸ್ ಫ್ರೆಶ್ನ ರೂಮ್ ಫ್ರೆಶ್ನರ್ ಇದೆ, ಹಾಗೆ ಒಂದು ಫೆವಿಕೋ ಸೆಂಟ್ ಬಾಟ್ಲಿ, ಮತ್ತು ಇಲ್ಲಿ ಬಾದಾಮ್ ಆಯಿಲ್ ಇಟ್ಕೊಂಡಿದ್ದೀನಿ. ಓಕೆನಾ? ಇದ್ರ ಒಳಗಡೆ ಬಂದರೆ ಇಲ್ಲಿ ಬಾಚಣಿಕೆ ಇದೆ, ಸಿಸರು. ನಾನು ಡ್ರೆಸ್ ಎಲ್ಲ ಸ್ಟಿಚ್ ಮಾಡ್ತೀನಿ, ಅದಕ್ಕೋಸ್ಕರ ಸಿಸರ್ ಇಟ್ಕೊಂಡಿದ್ದೀನಿ. ಐರನ್ ಬಾಕ್ಸ್ ಇಟ್ಕೊಂಡಿದ್ದೀನಿ. ನಮ್ಮ ಆದ್ಯಂದು ಏನು ಈ ಕೆಮ್ಮಿಗೆ ಥಂಡಿ ಔಷಧಿನೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ, ಸಿರಪ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಹುಡುಕೋ ಅವಶ್ಯಕತೆ ಇರಲ್ಲ, ಇಲ್ಲೇ ಸಿಕ್ಬಿಡತ್ತಲ್ವ, ಅದಕ್ಕೋಸ್ಕರ ಇಲ್ಲಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಓಕೆನಾ? ಹಾಗೆಯೇ ಇಲ್ಲಿ ಬಂದರೆ ನನ್ನ ಬ್ಯಾಗ್ ಕಲೆಕ್ಷನ್ಸ್ ಎಲ್ಲ ಇಲ್ಲಿದೆ. ಜಾಸ್ತಿ ಏನಿಲ್ಲ ಫ್ರೆಂಡ್ಸ್, ಸ್ವಲ್ಪನೇ ಇರೋದು. ನೋಡಿ, ನನ್ನ ಪರ್ಸನ್ನ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಇದು ಎಲ್ಲಾದರೂ ಊರಿಗೆ ಹೋಗುವಾಗ ಇದು ವೇರ್ ಮಾಡೋಕ್ಕೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಇದು ನಾನು ಬ್ಯಾಂಗ್ಳೂರಲ್ಲಿದ್ದಾಗ ನಾನು ಕಂಪ್ನಿ ಬಿಟ್ಟು ಬರುವಾಗ ನನ್ನ ಫ್ರೆಂಡ್ ಕೊಟ್ಟಿರೋದು ನನಗೆ. ಎಲ್ಲೂ ತೊಗೊಂಡು ಹೋಗಿಲ್ಲ, ಬಟ್ ನೆನಪಿಗೋಸ್ಕರ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದು ನೋಡಿ, ಇದೊಂದು ಬ್ಯಾಗ್ ಇದೆ. ಇದೆಲ್ಲ ವೇರ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಇದೊಂದಿದೆ ಬ್ಯಾಗು, ಎಲ್ಲರೂ ಹೋಗುವಾಗ ಅಷ್ಟೇ ತಗೊಂಡು ಹೋಗ್ತೀನಿ. ಓಕೆನಾ? ಹಾಗೆ ಇದ್ರ ಒಳಗಡೆ ಮತ್ತೆ ಈ ಥರ ಬ್ಯಾಗ್ ಇದೆ. ಆ್ಯಕ್ಚುಲಿ ಇದು ಮೀಶೋದಲ್ಲೇ ತೊಗೊಂಡಿದ್ದು, ಇನ್ನೊಂದು ಬ್ಯಾಗಿತ್ತು, ನಾನು ಅದನ್ನು ನೋಡಿ, ಇದೊಂದು ಬ್ಯಾಗ್ ಇದೆ. ಓಕೆನಾ? ಇದೆ ಬ್ಯಾಗು. ಅದಾದಮೇಲೆ ಇದು ಫ್ರೆಂಡ್ಸ್, ಜಾಸ್ತಿ ನಾನು ಇದನ್ನೇ ತೊಗೊಂಡು ಹೋಗೋದು ಊರಿಗೆ ಹೋಗುವಾಗ. ಇದನ್ನೆಲ್ಲ ಯೂಸ್ ಮಾಡೋದೇ ಇಲ್ಲ, ಸುಮ್ಮನೆ ಇಟ್ಕೊಂಡಿದ್ದೀನಿ, ಯೂಸ್ ಮಾಡಿಲ್ಲ ಅಂದರೂ ಬೇಕಲ್ವಾ ಅಂತ. ಹಾಗೆ ಇದು ನೋಡಿ, ಇದನ್ನು ಕೂಡ ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ಪ್ಲ್ಯಾಂಟ್ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಕೂಡ ನಾನು ಮೀಶೋದಿಂದನೇ ಬೈ ಮಾಡಿದ್ದು. ಟೂ ಫಿಫ್ಟಿನೋ ಎಷ್ಟೋ ಕೊಟ್ಟಿದ್ದೆ ಇದಕ್ಕೆ. ಇದು ಅಷ್ಟೇ ನ್ಯಾಚುರಲ್ ಪ್ಲ್ಯಾಂಟ್ ಥರನೇ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮನೆ ಡ್ರೆಸ್ಸಿಂಗ್ ಮಿರರ್ ನಿಮ್ಗೆ ಹೇಗೆ ಅನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ತುಂಬಾ ವ್ಯೂಸ್ ಕಡಿಮೆ ಬರ್ತಿದೆ ಫ್ರೆಂಡ್ಸ್, ಎಲ್ಲರೂ ನೋಡಿ ವೀಡಿಯೋಸ್ನ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಮತ್ತು ನಿಮ್ಮ ಫ್ರೆಂಡ್ಸ್ಗೂ ನನ್ನ ವೀಡಿಯೋಸ್ನೆಲ್ಲ ಶೇರ್ ಮಾಡಿ. ಹಾಗೆಯೇ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಹಾಕೋ ಎಲ್ಲ ವೀಡಿಯೋಸ್ನು ನೋಡಿ, ಸ್ಕಿಪ್ ಮಾಡ್ದೇ ನೋಡಿ ಫ್ರೆಂಡ್ಸ್. ಇವತ್ತು ನಮ್ಮ ಯಾವ ಥರ ನಾನು ನನ್ನ ಡ್ರೆಸ್ಸಿಂಗ್ ಮಿರರನ್ನು ಆರ್ಗನೈಸ್ ಮಾಡಿದ್ದೀನಿ ಅನ್ನೋದನ್ನು ತೋರಿಸಿದ್ದೀನಿ. ನಿಮ್ಮ I hope ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೆಯೇ ಇವತ್ತಿನ ಈ ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ನಾನು ಮತ್ತೊಂದು ವಿಡಿಯೋಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.